ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತಕಥೆಯ ಮೊದಲ ಅಧ್ಯಾಯವನ್ನು ತಿಳಿದುಕೊಳ್ಳೋಣ. ಸತ್ಯನಾರಾಯಣ ವ್ರತಕಥೆಯು ಭಗವಾನ್ ಶ್ರೀ ವಿಷ್ಣುವಿನ ಅವತಾರವಾದ ಸತ್ಯನಾರಾಯಣ ಸ್ವಾಮಿಯ ಆರಾಧನೆಯ ಮಹತ್ವವನ್ನು ಸಾರುತ್ತದೆ. ಇದು ಸತ್ಯ, ನಂಬಿಕೆ, ತಾಳ್ಮೆ ಮತ್ತು ಕೃತಜ್ಞತೆಯನ್ನು ಬೋಧಿಸುತ್ತದೆ. ಈ ಕಥಾಶ್ರವಣವು ಜೀವನದ ಕಷ್ಟಗಳನ್ನು ದೂರ ಮಾಡಿ ಸುಖ, ಸಮೃದ್ಧಿ ಮತ್ತು ಆರ್ಥಿಕ ವೃದ್ಧಿಯನ್ನು ತರುತ್ತದೆ ಎಂಬುದು ಒಂದು ನಂಬಿಕೆ. ಸತ್ಯನಾರಾಯಣ ವ್ರತ ಕಥೆಯ ಪ್ರಮುಖ ಮಹತ್ವಗಳು. ಸತ್ಯದ ಹಾದಿ. ಸತ್ಯನಾರಾಯಣ ಎಂದರೆ ಸತ್ಯದ ಸಾಕಾರ ಎಂದರ್ಥ. ಸತ್ಯ ಮತ್ತು ಸದಾಚಾರವೇ ಯಶಸ್ಸಿಗೆ ಮೂಲ ಎಂದು ಈ ಕಥೆಯು ತಿಳಿಸುತ್ತದೆ. ಪಾಪ ಪರಿಹಾರ ಮತ್ತು ಶಾಂತಿ. ಭಕ್ತಿಯಿಂದ ಈ ವ್ರತವನ್ನು ಆಚರಿಸುವುದರಿಂದ ಮನಸ್ಸಿನ ಅಶಾಂತಿ, ಋಣಾತ್ಮಕತೆ ಮತ್ತು ಪಾಪಗಳು ದೂರವಾಗುತ್ತದೆ. ಸಮೃದ್ಧಿ ಮತ್ತು ಕಷ್ಟ ನಿವಾರಣೆ. ಈ ಕಥೆಯು ಬಡಬ್ರಾಹ್ಮಣ ಮತ್ತು ಮರಕಡಿಯುವವನಂತಹ ಭಕ್ತರ ಕಥೆಗಳ ಮೂಲಕ ದೇವರ ಮೇಲೆ ನಂಬಿಕೆಯು ಬಡತನವನ್ನು ಹೋಗಲಾಡಿಸಿ ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ಸಾಬೀತುಪಡಿಸುತ್ತದೆ. ಪ್ರಸಾದದ ಮಹತ್ವ. ದೇವರ ಪ್ರಸಾದವನ್ನು ನಿರ್ಲಕ್ಷಿಸಬಾರದು ಮತ್ತು ಅದನ್ನು ಪೂಜ್ಯ ಭಾವನೆಯಿಂದ ಸ್ವೀಕರಿಸಬೇಕು ಎಂಬ ಸಂದೇಶವನ್ನು ಕಥೆಯು ನೀಡುತ್ತದೆ. ಶುಭ ಕಾರ್ಯಗಳಿಗೆ ಮುನ್ನುಡಿ. ಗೃಹ ಪ್ರವೇಶ, ಮದುವೆ, ನಾಮಕರಣದಂತಹ ಶುಭ ಸಂದರ್ಭಗಳಲ್ಲಿ ಅಥವಾ ಹೊಸದಾಗಿ ಏನನ್ನಾದರೂ ಆರಂಭಿಸುವಾಗ ಭಗವಂತನ ಆಶೀರ್ವಾದ ಪಡೆಯಲು ಈ ವ್ರತವನ್ನು ಮಾಡಲಾಗುತ್ತದೆ. ನೈಮಿಷ್ಯವೆಂಬ ಅರಣ್ಯದಲ್ಲಿ ವಾಸಿಸುವ ಮೊದಲಾದ ಋಷಿಗಳು ಪುರಾಣಗಳನ್ನು ಬಲ್ಲ ಸೂತ ಪುರಾಣಿಕನನ್ನು ಕುರಿತು ಒಂದು ದಿನ ಮಾನವರ ಹಿತಾರ್ಥವಾಗಿ ಪ್ರಶ್ನಿಸಿದರು. ಎಲೈ ಮುನಿಯೇ, ಮಾನವನ ಬಯಕೆಗಳು ಅದ್ಯಾವ ವ್ರತದಿಂದ ಇಲ್ಲವೇ ಅದಾವ ತಪಸ್ಸಿನಿಂದ ಈಡೇರುವುದು? ಸೂತನು ಅದಕ್ಕೆ ಹೀಗೆ ಉತ್ತರಿಸಿದನು. ಎಲೈ ಋಷಿಗಳೇ, ಇದೇ ಪ್ರಶ್ನೆಯನ್ನು ಮೊದಲು ನಾರದ ಮಹರ್ಷಿಯು ಕಲಾವತಿಯಾದ ಶ್ರೀಮನ್ನಾರಾಯಣನನ್ನು ಕೇಳಿದನು. ಅದಕ್ಕೆ ಲೋಕರಕ್ಷಕನಾದ ಆ ಭಗವಂತನು ನಾರದರಿಗೆ ಕೊಟ್ಟ ಉತ್ತರವನ್ನೇ ಈಗ ಹೇಳುವೆನು, ಚಿತ್ತಕೊಟ್ಟು ಕೇಳಿರಿ ಎಂದು ಹೇಳಲು ಉಪಕ್ರಮಿಸಿದನು. ಒಂದು ಸಲ ನಾರದ ಯೋಗಿಯು ಪರಾನುಗ್ರಹಕಾಂಕ್ಷೆಯ ಎರಡನೆಯವರಿಗೆ ಹಿತವನ್ನು ಮಾಡಬೇಕೆಂಬ ಬಯಕೆಯಿಂದ ಎಲ್ಲ ಲೋಕವನ್ನು ಸಂಚರಿಸುತ್ತಾ ನಮ್ಮ ಮೃತ್ಯುಲೋಕಕ್ಕೆ ಬಂದರು. ತಮ್ಮ ದುಷ್ಕರ್ಮಗಳಿಗೆ ತಕ್ಕಂತೆ ಹಲವು ನೀಚ ಯೋನಿಗಳಲ್ಲಿ ಜನಿಸಿ ಬಹು ದುಃಖದಿಂದ ಬಳಲುತ್ತಿರುವುದನ್ನು ಕಂಡರು. ಸಜ್ಜನಸ್ಯ ಹೃದಯ ನವನೀತಂ ಬೆಣ್ಣೆಯಂತಹ ಹೃದಯವು ಕರಗಿತು. ಕಳವಳಗೊಂಡರು. ಅದ್ಯಾವ ಉಪಾಯದಿಂದ ಈ ಜನರ ದುಃಖಗಳು ದೂರವಾಗುವುದು ಎಂದು ಮನಮುಟ್ಟಿ ಚಿಂತಿಸಿದರು. ಕೊನೆಗೆ ಈ ಬಗ್ಗೆ ವಿಚಾರಿಸುವುದಾಗಿ ಅಧಿಕಾರವುಳ್ಳ ಸೃಷ್ಟಿಸ್ಥಿತಿಯನ್ನು ಕಾಯುವ ಶ್ರೀಮನ್ನಾರಾಯಣನನ್ನು ಕಾಣಲು ವಿಷ್ಣುಲೋಕಕ್ಕೆ ತೆರಳಿದರು. ಚತುರ್ಭುಜನೂ ಸುಂದರನೂ ಆದ ಸದ್ಗುಣೈಶ್ವರ್ಯ ಸಂಪನ್ನನಾದ ಶ್ರೀಮನ್ನಾರಾಯಣನನ್ನು ಕಂಡೊಡನೆ ಭಕ್ತಶ್ರೇಷ್ಠರಾದ ಅವರ ಅಂತಃಕರಣದಲ್ಲಿ ಭಕ್ತಿರಸವು ಉಕ್ಕೇರಿತು. ದೇವದೇವೇಂದ್ರನಾದ ಆತನನ್ನು ಸ್ತುತಿಸತೊಡಗಿದರು. ನಮೋ ವಾಗ್ಮನಸಾತೀತ ರೂಪಾಯಂತಃಶಕ್ತಿಯೇ, ಆದಿಮಧ್ಯಾಂತಹೀನ ಗುಣಾತ್ಮನೇ, ಸರ್ವೇಶಮಿತಿ ಭೂತಾಯ. ಭಕ್ತಿಮೂರ್ತಿಯೇ, ಸರ್ವಸ್ವಾಮಿಯೇ, ನೀನು ಮನಸ್ಸು ಹಾಗೂ ಮಾತುಗಳಿಗೆ ನಿಲುಕದ ರೂಪವುಳ್ಳವನು, ನೆಲೆಯಿಲ್ಲದ ಶಕ್ತಿವಂತನು, ಹುಟ್ಟು ಬೆಳೆ ಸಾವುಗಳಿಂದ ಹೀನನು ಅಥವಾ ಮೊದಲು ಕೊನೆಗಳಿಲ್ಲದುದು, ಗುಣಗಳಿಂದ ರಹಿತನು, ನಾಂದಿ ಗುಣಗಳಿಂದ ಅರ್ಥವುಳ್ಳವನು, ನಿರ್ಗುಣನಾದ ನೀನು ಸುಗುಣರೂಪ ತಳೆದಾಗ ಎಲ್ಲ ಭೂತಮಾತ್ರ ಸೃಷ್ಟಿಗೆ ಕಾರಣನಾದ ನೀನು ಸರ್ವಾಂತರ್ಯಾಮಿ. ನಿನ್ನನ್ನೇ ನೆರೆತುಂಬಿದ ಭಕ್ತರ ಪಾಪಕಾರ್ಯಗಳನ್ನು ನಾಶಮಾಡುವವನೂ ಆಗಿರುವೆ. ನಾರದರ ಪರಹಿತರ ಭಾವಪೂರ್ಣ ಸ್ತೋತ್ರಗಳನ್ನು ಕೇಳಿ ಶ್ರೀವಿಷ್ಣುವು, ಎಲೈ ಸಾಧುವೇ, ನೀನು ಇಲ್ಲಿ ಯಾವ ಕಾರ್ಯಕ್ಕಾಗಿ ಬಂದಿರುವೆ? ನಿನ್ನ ಬಯಕೆ ಏನು ಕೇಳು, ಅದೆಲ್ಲವನ್ನೂ ನಾನು ಪೂರೈಸುವೆ ಎಂದು ಹೇಳಿದನು. ಅದಕ್ಕೆ ನಾರದರು, ಒಡೆಯನೇ, ಮೃತ್ಯುಲೋಕದ ಜನತೆಯೆಲ್ಲವೂ ಹಲವು ಬಗೆಯ ದುಃಖವನ್ನು ಅನುಭವಿಸುತ್ತಿರುವರು. ಆ ಜನರು ಅನುಭವಿಸುತ್ತಿರುವ ದುಃಖವನ್ನು ಹೋಗಲಾಡಿಸಲು ನೀನು ದಾರಿಯನ್ನು ತೋರಿಸಬೇಕು ಎಂದು ಕೇಳಿಕೊಂಡರು. ಶ್ರೀಮನ್ನಾರಾಯಣರು ನಾರದರ ಪರಹಿತಬುದ್ಧಿಯನ್ನರಿತು, ವತ್ಸ ನಾರದ, ಜನರ ಮೇಲೆ ಅನುಗ್ರಹ ಮಾಡಬೇಕೆಂಬ ಬಯಕೆಯಿಂದ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದೆ. ಏನು ಮಾಡುವುದರಿಂದ ದುಃಖಮುಕ್ತರಾಗುವರೆಂದು ಹೇಳುವೆ ಕೇಳು. ಅದೊಂದು ಮಹತ್ ಪುಣ್ಯಕರವಾದ ಶ್ರೀ ಸತ್ಯನಾರಾಯಣ ವ್ರತವು. ಅದು ಸ್ವರ್ಗ ಮೃತ್ಯುಲೋಕದಲ್ಲಿ ದುರ್ಲಭವಾದುದು. ವತ್ಸಾ, ಕೇವಲ ಅದು ನಿನ್ನ ಮೇಲಿನ ಪ್ರೀತಿಯ ಮೂಲಕ ಗುಪ್ತವಾಗಿದ್ದರೂ ಸಹ ಪ್ರಕಟಗೊಳಿಸುವೆ. ಅದು ಶ್ರೀ ಸತ್ಯನಾರಾಯಣ ಎಂಬ ವ್ರತವು. ಅದನ್ನು ಒಳ್ಳೆಯ ವಿಧಾನಪೂರ್ವಕವಾಗಿ ಮಾಡುವುದರಿಂದ ದುಃಖವೆಲ್ಲ ನಾಶವಾಗಿ ಸುಖವುಂಟಾಗುವುದು ಮತ್ತು ಮುಂದೆ ಮರಣದ ನಂತರ ಮೋಕ್ಷವನ್ನು ಹೊಂದುವರು. ಭಗವಂತನ ಮಾತನ್ನು ಕೇಳಿದ ನಾರದ ಮಹರ್ಷಿಯು, ಈ ವ್ರತಕ್ಕೆ ಫಲವೇನಿದೆ? ಇದನ್ನು ಮಾಡುವ ವಿಧಾನವು ಹೇಗೆ? ಮೊದಲು ಯಾರು ಈ ವ್ರತವನ್ನು ಮಾಡಿದ್ದರು? ಹಾಗೆ ಈ ವ್ರತಕ್ಕೆ ಕಾಲ ಯಾವುದು? ಅದನ್ನು ವಿಸ್ತಾರವಾಗಿ ಹೇಳಬೇಕೆಂದು ಕೇಳಿದರು. ಅದಕ್ಕೆ ಭಗವಂತನು, ಈ ವ್ರತಾಚರಣೆಯಿಂದ ದುಃಖವೆಲ್ಲ ನಾಶವಾಗುವುದು. ಧನ ಮತ್ತು ಧಾನ್ಯ ಸಮೃದ್ಧಿಯಾಗುವುದು ಅಲ್ಲದೆ ಸೌಭಾಗ್ಯವನ್ನೂ ಸಂತತಿಯನ್ನೂ ಕೊಡುವುದು. ಎಲ್ಲ ಕಾರ್ಯಗಳಲ್ಲಿಯೂ ಜಯವಾಗುವುದು. ಇದೇ ಈ ವ್ರತದಿಂದ ದೊರಕುವ ಫಲಗಳು ಎಂದು ಹೇಳಿದರು. ಯಾವ ಕಾಲ ಅಥವಾ ಯಾವ ದಿನವಾದರೂ ಶ್ರದ್ಧೆ ಅಥವಾ ಭಕ್ತಿಯಿಂದ ಈ ವ್ರತವನ್ನು ಮಾಡಬಹುದು. ಧರ್ಮತತ್ಪರರಾಗಿ ಬ್ರಾಹ್ಮಣರಿಂದ ಕೂಡಿಕೊಂಡು ಈ ಸತ್ಯನಾರಾಯಣ ಸ್ವಾಮಿಯನ್ನು ಸಾಯಂಕಾಲದ ಸಮಯದಲ್ಲಿ ಪೂಜಿಸಬೇಕು. ಉತ್ತಮವಾದ ಸಪಾತ ಭಕ್ಷ್ಯ ನೈವೇದ್ಯವನ್ನು ಭಕ್ತಿಯಿಂದ ಕೊಡಬೇಕು. ಭಕ್ಷ್ಯವೆಂದರೆ ತುಪ್ಪ, ಹಾಲು, ಬಾಳೆಹಣ್ಣು, ಗೋಧಿಯ ಸಜ್ಜಿಗೆ ದೊರೆಯದಿದ್ದರೆ ಅಕ್ಕಿಯ ಸಜ್ಜಿಗೆಯನ್ನು, ಸಕ್ಕರೆ ದೊರೆಯದಿದ್ದರೆ ಬೆಲ್ಲವನ್ನು ಅಭಾವಶಾಲಿ ಪೂರ್ಣಂ ಯಾ ಚರ್ಕಣ ಷಡಸ್ತವ ಉಪಯೋಗಿಸಬೇಕು. ಎಲ್ಲ ಪದಾರ್ಥಗಳನ್ನು ಸಪಾದ ಅಂದರೆ ಯಾವುದೊಂದು ಪ್ರಮಾಣ ಐದು ಮಡಿ ಮಾಡಿ ನಿವೇದಿಸಬೇಕು. ಅನಂತರ ತಮ್ಮ ಆಪ್ತೇಷ್ಟರುಗಳಿಂದ ಕೂಡಿ ಬ್ರಾಹ್ಮಣರಿಗೆ ಊಟಕ್ಕೆ ಹಾಕಿ ತಾಂಬೂಲ ದಕ್ಷಿಣೆಗಳನ್ನು ಕೊಡಬೇಕು. ರಾತ್ರಿಯೆಲ್ಲ ನೃತ್ಯ ಗಾನಾದಿಗಳಿಂದ ಹೊತ್ತು ಕಳೆದು ಶ್ರೀ ಸತ್ಯನಾರಾಯಣನನ್ನು ಮನಮುಟ್ಟಿ ಸ್ಮರಿಸುತ್ತಾ ಮನೆಗೆ ಹೋಗಬೇಕು. ಹೀಗೆ ವ್ರತವನ್ನು ಆಚರಿಸಿದರೆ ಮನುಜನ ಮನೋರಥವು ಸಿದ್ಧಿಸುವುದು. ವಿಶೇಷವಾಗಿ ಈ ವ್ರತವು ಕಲಿಯುಗದಲ್ಲಿ ಬಹುಬೇಗನೆ ಫಲವನ್ನು ಕೊಡುವಂತಾಗಿದೆ. ಹೀಗೆಂದು ಭಗವಂತನು ನಾರದರಿಗೆ ಹೇಳಿದರು. ಇದೇ ಶ್ರೀ ಸ್ಕಂದಪುರಾಣ ರೇವಾಖಂಡದ ಸತ್ಯನಾರಾಯಣ ಕಥಾಯೋ ಪ್ರಥಮಾಧ್ಯಾಯಂ ಸಮಾಪ್ತಿರಸ್ತು.